ಅನಾಮಧೇಯ ವ್ಯಕ್ತಿಗೆ ಮಾನವೀಯತೆ ಮೆರೆದ ಸಬ್ ಇನ್ಸ್ಪೆಕ್ಟರ್. ಚಳ್ಳಕೆರೆ ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ವ್ಯಕ್ತಿಯೊಬ್ಬ ಊಟ ನೀರಿಲ್ಲದೆ ನಿತ್ರಾಣಗೊಂಡ ವ್ಯಕ್ತಿಯೊಬ್ಬನನ್ನ ಪಿಎಸ್ಐ ದಾರೆಪ್ಪ ಬಾಳಪ್ಪ ದೊಡ್ಡಮನಿ ಮೇಲಕ್ಕೆತ್ತಿ ಸ್ನಾನವನ್ನ ಮಾಡಿಸಿ ತುರ್ತು ವಾಹನದಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಸಾರ್ವಜನಿಕರು ಮಾತ್ರ ನೆರವಿಗೆ ಬಾರದೆ ಮೂಗು ಮುಚ್ಚಿಕೊಂಡು ನೋಡುತ್ತಿದ್ದುದು ದೃಶ್ಯ ಕಂಡುಬಂತು. ಸುಮಾರು 40 ವರ್ಷದ ವ್ಯಕ್ತಿ ಕೂಡ್ಲಿಗಿ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದವನಾಗಿದ್ದು, ಊರು ಬಿಟ್ಟು ಬಂದು ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿದ್ದು ಸರಿಯಾಗಿ ಊಟ ನೀರಿಲ್ಲದೆ ನಿತ್ರಾಣಗೊಂಡು ಚರಂಡಿಯಲ್ಲಿರುವುದನ್ನ ಕಂಡ ಪಿಎಸ್ಐ ದರೆಪ್ಪ ಮೇಲಕ್ಕೆತ್ತಿ ಸ್ನಾನ ಮಾಡಿಸಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಪೋಷಕರಿಗೆ ದೂರವಾಣಿ ಕರೆ ಮಾಡಿದರೆ ನಾವು ಊರಲ್ಲಿ ಬೇರೆ ಕಡೆ ಇದ್ದೇವೆ ಎಂಬ ಉತ್ತರ ನೀಡಿದ್ದಾರೆ. ಅಪಾಯದಲ್ಲಿ ಸಿಲುಕಿದ್ದ ವ್ಯಕ್ತಿಯನ್ನ ರಕ್ಷಿಸಿ ಮಾನವೀಯತೆ ಮೆರೆದ ಪಿಎಸ್ಐ ದಾರೆಪ್ಪ ಬಾಳಪ್ಪ ದೊಡ್ಮನಿ ಅವರಿಗೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Bureau report Mounesh Achar, NKS TV 4, Challakere.